ಎಲ್ಲ ನಮ್ಮ ಕರ್ನಾಟಕದ ರೈತ ಬಾಂಧವರಿಗೆ ಮತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನೋಡಿ ಈ ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಎಷ್ಟು ವಿಶೇಷವಾದಂತಹ ಮಾಹಿತಿ ಅಂದರೆ ಇದು ಪ್ರತಿಯೊಬ್ಬರು ನೋಡಲೇಬೇಕಾದಂತಹ ಒಂದು ವಿಚಾರ. ಏಕೆಂದರೆ ನೋಡಿ, ರೈತ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಇಲ್ಲಿ ನೋಡ್ರಿ, ರೈತನ ಬೆನ್ನೆಲುಬು ಯಾವ ರೀತಿ ಪೀಸ್ ಪೀಸ್ ಆಗೋಗಿದೆ ನೋಡ್ಕೊಳ್ರಿ. ಹಾಂ, ನೋಡ್ಕೊಳ್ಳಿ, ರೈತ ಏನಾಗಬೇಕು, ಅವನ ಬದುಕು ಯಾವ ಹಂತಕ್ಕೆ ಹೋಗ್ಬೇಕು. ಇಲ್ಲಿ ನಮ್ಮ ರೈತ ಬಾಂಧವರು ನಮ್ಮ ಅಂತೋಣಿ ಅವರಿದ್ದಾರೆ. ಇದು ನಮ್ಮ ಮಾಟಳ್ಳಿ ಭಾಗದಲ್ಲಿ ಇರ್ತಕ್ಕಂಥ ಒಂದು ಒಡ್ರು ದೊಡ್ಡಿ, ಏನಿ ಒಂದು ಒಡ್ರು ದೊಡ್ಡಿ ಇದೆ.
ಹೊರಕೆ ಒಡದೊಡ್ಡಿ ಒಡದೊಡ್ಡಿ ಅಂತ
ಸೊ ಈ ಭಾಗವಾಗಿ ಇರ್ತಕ್ಕಂಥ ಜಮೀನು. ಸೊ ನಮ್ಮ ರೈತ ಬಾಂಧವರು ಅಂತೋಣಿಯವರು ಒಂದೇ ಸಮ ಅಳ್ತಾವ್ರೆ ಪಾಪ ಅವರು. ಯಾಕಂದ್ರೆ ಮಳೆ ಇಲ್ಲ ಸ್ವಾಮಿ, ಹೋಯ್ತು ನಮ್ಮ ಬೆಳೆ ನಾಶ ಆಗೋಯ್ತು ಸ್ವಾಮಿ, ನಾವು ಹೆಂಗೆ ಬದುಕಬೇಕು, ಹೆಂಗೆ ಜೀವನ ಮಾಡಬೇಕು ಅಂತ ಒಂದೇ ಸಮ, ಇನ್ಕ್ಲೂಡಿಂಗ್ ದನ ಕರುಗಳನ್ನ ಮಾರ್ಬಿಡ್ತೀನಿ ಸ್ವಾಮಿ ಅಂತವ್ರೆ ಅವರು. ನನಗೆ ಬೇಡ ಸ್ವಾಮಿ, ದನ ಕರುಗಳು ಸಾಕಷ್ಟು ಸಾಧ್ಯತೆ ಆಯ್ತಿಲ್ಲ, ಇನ್ಮೇಲೆ ಹಾಲು ಹಾಲು ಕುಡಿಬೇಕಾದ್ರೆ ಇನ್ನು ಹಾಲು ಇಲ್ಲ, ಯಾವುದೂ ಇಲ್ಲ, ಇನ್ಮೇಲೆ ಎಲ್ಲ ಬರೀ ಎಣ್ಣೆ ಹೊಡ್ಕೊಂಡೇ ಇರ್ಬೇಕಾಯ್ತೆ, ಹಾಲನ್ನ ನೋಡೋಕ್ಕಾಗಲ್ಲ. ಯಾಕಂದರೆ ನೀವು ರೈತರಿಗೆ ಸರ್ಕಾರಗಳು ಅವ್ರಿಗೆ ಬೇಕಾದ ಕನಿಷ್ಠ ಮೂಲಭೂತ ಸೌಕರ್ಯವನ್ನು ಕೊಟ್ಟರೆ ಒಳಿತು. ಒಂದು ವೇಳೆ ನೀವು ರೈತರ ಕಡೆ ಹೆಚ್ಚಿನ ಗಮನವನ್ನು ಹರಿಸಿಲ್ಲ ಅಂದಲ್ಲಿ ಮುಂದಕ್ಕೆ ಹಾಲು ಕುಡಿಯೋಕ್ಕಾಗಲ್ಲ. ಬೆಳಗ್ಗೆನಾಗ ನೀವು ಏನಾಗುತ್ತೆ ಅಂದರೆ ಬರೀ ಬೆಳಗ್ಗೆಯಿಂದ ಸಂಜೆ ಗಂಟ ಎಣ್ಣೆ ಹೊಡ್ಕೊಂಡಿರ್ಬೇಕಾಗತ್ತೆ. ಯಾಕೆ ಈ ಮಾತನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ ಇದು ಸದ್ಯದ ಪರಿಸ್ಥಿತಿಯಲ್ಲಿ ವಾಸ್ತವ ಸ್ಥಿತಿ ಹೀಗೆ ಇರೋದು. ನೋಡ್ಕೊಳ್ಳಿ, ಇಲ್ಲಿ ಇಲ್ಲಿ ಇವ್ರು ಬೆಳೆದಿರ್ತಕ್ಕಂಥ ಬೆಳೆಯನ್ನು ನೋಡಿ. ಸೊ ಇದರ ಪರಿಸ್ಥಿತಿ ಏನಾಗಿದೆ ನೋಡಿ. ಹಾಂ, ಈಗ ಮಳೆ ಬಿದ್ದರೂ ಇದ್ರ ಕತೆ ಕ್ಲೋಸು, ಏನು ಪ್ರಯೋಜನ ಇಲ್ಲ. ಆಲ್ಮೋಸ್ಟ್ ಇದು ಎಲ್ಲ ಒಣಗಿ ನಿಂತಿದೆ. ಈಗ ಮಳೆ ಬಿದ್ದರೂ ಇದು ಇರೋ ಉಪಯೋಗನೇ ಇಲ್ಲ. ನಮ್ಮ ಅಂತೋಣಿಯವರಿದ್ದಾರೆ, ಸೊ ಅವರ ಒಂದೆರಡು ಅನಿಸಿಕೆ ಹೇಳ್ತಾರೆ. ನಮ್ಮ ರೈತ ಬಂದವರು ಏನು ಈ ಒಂದು ಒಡ್ರದೊಡ್ಡಿಯಲ್ಲಿ ಸೊ ಈ ಒಂದು ಜಮೀನಿನ ಒಂದು ದುರ್ವ್ಯವಸ್ಥೆಯನ್ನು ನೋಡಿ ನಮ್ಮ ಅಂತೋಣಿಯವರು ಒಂದೆರಡು ಅವರ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ಹೇಳಿ ಯಜಮಾನ್ರೆ.
ಸರ್.
ಹಾಂ
ಎಲ್ಲ ಒಂದು ಪ್ಯಾಕೆಟ್ ಇನ್ನು ಎರಡು ಸಾವಿರದ ನಾನ್ನೂರು ರೂಪಾಯಿ ಹಾಕಿ ತಗೊಬಂದು ಎಲ್ಲ ಜಮೀನು ಹಾಕಿ ಟ್ಯಾಕ್ಟ್ರಿಗೆ ಏಳ್ನೂರು ರೂಪಾಯಿ ಸ್ವಾಮಿ.
ಹಾಂ
ಒಂದು ಒಂದು ಟೈಮ್ ಒಂದು ಗಂಟೆ ಟೈಮಿಗೆ ಏಳ್ನೂರು ರೂಪಾಯಿ ಕೊಟ್ಟು ಓಡಿಸಿ ಎಲ್ಲ ಜನಗಳಿಗೆ ಇದನ್ನು ಒಂದು ಒಂದು ಪ್ಯಾಕೆಟ್ಗೆ ಸಾವಿರದ ನಾನ್ನೂರು ರೂಪಾಯಿ ಕೊಡಬೇಕು ಕೂಲಿಗೆ.
ಟ್ಯಾಕ್ಟ್ರಿಗೆ ಏಳು. ಓಹೋ ಹೋ ಹಾಂ ಓಕೆ. ಹಾಂ
ಇದಿಷ್ಟೆಲ್ಲ ಕೊಟ್ಟು ನಮಗೆಲ್ಲ ಹಿಂಗೆಲ್ಲ ಹಾಳಾಗಿದೆ ಸರ್.
ಹಾಂ
ನನ್ನದು ಐದು ಕ ಹಸ ಇದೆ ಸರ್ ಸ್ವಾಮಿ.
ಹಾಂ
ಒಂದು ಟ್ಯಾಕ್ಟ್ರ್ ಹುಲ್ಲು ದಡ್ಡು ಬೇರೆ ಕಡೆಯಿಂದ ತಗೊಬರ್ತಾರೆ, ಹನ್ನೆರಡು ಸಾವಿರ ರೂಪಾಯಿ ಹದಿಮೂರು ಸಾವಿರ ರೂಪಾಯಿ ಆಗಿದೆ.
ಹಾಂ
ಈಗ ಮೂವತ್ತು ಸಾವಿರ ರೂಪಾಯಿಗೆ ನಾನು ಸಂಪಾದನೆ ಮಾಡಿ ಹಾಕ್ಬಿಟ್ಟೆ.
ಹಾಂ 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 ಹಾಂ
ಕಣ್ ಕಲ್ಸಕ್ಕೆ ಹೋಗಿ ಹೋಗಿ ಸಂಪಾದನೆ ಮಾಡಿ ಹಾಕಿ ನನ್ನ ಹಸುಗಳೆಲ್ಲ ಹೆಂಗ ಸ್ವಾಮಿ ಸಾಕೋದು?
ಹಾಂ
ಇದೆಲ್ಲ ಮಾರ್ಬಿಟ್ಟು ಮನೆಗೇನೆ ಎಲ್ಲ ಮಾರ್ಬಿಟ್ಟು ಎಲ್ಲೇ ಒಂದು ನೀರು ನೀರಾವರಿ ಕಡೆ ಹೋಗಿ ನಾನು ಜೀವನ ಮಾಡಲೇಬೇಕು.
ಹಾಂ ಹಾಂ ಹಾಂ
ನನಗೂ ಐದು ಮಕ್ಕಳು, ಅವ್ರನ್ನೆಲ್ಲ ಬಳಸ್ಬೇಕಾದ್ರೆ ಭಾಳ ಕಷ್ಟ ಸ್ವಾಮಿ.
ಕಷ್ಟ.
ನೀವೇ ಎಲ್ಲ ದಯವಿಟ್ಟು ಇದೇ ಸರ್ಕಾರ ನೋಡಿ ನಮಗೇನೋ ಒಂದು ಪರಿಹಾರ ಕೊಟ್ಟರೆ ಎಲ್ಲ ಒಳ್ಳೇದಾಯ್ತು ಸ್ವಾಮಿ.
ಹಾಂ ಹೌದು ಹೌದು ಹೌದು
ನೀವು ಎಲ್ಲ ನೀವೇ ನೋಡಿ ಬಂದು ನೋಡಿ ಕಡೆ ಈ ಕಡೆ ಬಂದು ನೀವೆಲ್ಲ ಸರ್ಕಾರ ಬರಬೇಕು, ಬಂದು ನೋಡಬೇಕು.
ಹಾಂ ಹಾಂ
ನೋಡ್ಬಿಟ್ಟು ನಮಗೇನೋ ನಿಮ್ಮ ನಿಮ್ಮ ಕೈಲಾದ ನಮಗೊಂದು ಪರಿಹಾರ ಕೊಡಿ.
ಯಾಕೆ ನಿಮ್ಗೆ ನೀರಾವರಿ ವ್ಯವಸ್ಥೆ ಕೊಡಲಿಲ್ವಾ?
ನೀರ ಇಲ್ಲ ಸ್ವಾಮಿ, ಇಲ್ಲಿ ಬಂದು ನೀರಾವರಿಯೇ ಇಲ್ಲ, ಬೋರು ನೀರಿಲ್ಲ ಕುಡಿಯೋಕ್ಕೆ.
ನೀರು ಬರಲ್ಲ, ನೀರಾವರಿ ಇಲ್ಲ. ಹೌದು ಹೌದು, ಕುಡಿಯೋಕೆ ನೀರು ಸಿಕ್ಕಲ್ಲ, ಇನ್ನು ಬೆಳೆ ಬೆಳೆಯೋಕೆ ಎಲ್ಲಿ ಸಿಕ್ಕುತ್ತೆ?
ನಾನು ನಾಲ್ಕು ಬೋರು ಹಾಕಿ ನೋಡಿದೆ, ನೀರು ಸಿಕ್ಕಿಲ್ಲ. ಬೆಳಿಬೇಕೆ ಹೆಂಗೆ ಸರ್ ಸ್ವಾಮಿ ನೀರು ಸರ್
ಅಲ್ಲ, ನಮಗೆ ಒಂದು ಬೇಜಾರು ಹೇಳ್ತೀವಿ ಕೇಳಿ, ಇದು ನನ್ನ ಅನಿಸಿಕೆ, ರೈತರ ಪರವಾಗಿ ನಾ ಹೇಳೋದೇನು ಗೊತ್ತಾ, ಕಾವೇರಿ ನದಿ ನಮ್ಮ ಪಕ್ಕದಲ್ಲಿ ಹೋಯ್ತಿರು, ನಾವೆಂಥ ಪಾಪಿಗಳು ನೋಡಿ.
ಪಕ್ಕದಲ್ಲ ಸ್ವಾಮಿ. ಪಾಪಿಗಳು ನಾವು ತಗೊಬಂದು ಎಲ್ಲರಿಗೂ ಜೀವನ ಕೊಟ್ಟರೆ ಈ ಆಳೇರಿಂದ ಒಂದಿದೆ ಸ್ವಾಮಿ, ಈ ಆಳೇರಿಂದ ತಗೊಬಂದು ಬಿಟ್ಬಿಟ್ರೆ ಇಲ್ಲ.
<laughs> ಕಾವೇರಿ ನದಿ ಸುಮಾರು ಐದು ಹತ್ತು ಕಿಲೋಮೀಟ್ರ್ ಅಂತರ. ಆ ಈ ಪಾಪಿ ಜೀವನ ಯಾರಿಗೆ ಬೇಕು?
ಈ
ಈ ಬಡ ರೈತನ ಜೀವನ ಹೇಳಿ.
ಈ ಆಳೇರಿಂದ ಈ ಒಂದು ಮ ಇದೆ, ಇಲ್ಲಿ ಆಳೇರಿಗೆ ತಗೊಬಂದು ಆ ನೀರನ್ನ ಕಾವೇರಿ ನೀರನ್ನ ಬಿಟ್ಬಿಟ್ಟ ಇಲ್ಲಿಂದ ಮಾಟಳಿ ಗಂಟ ಎಲ್ಲ ಸಲ್ವಾಕ ಇರ್ಬೋದು ಸ್ವಾಮಿ, ಚೆನ್ನಾಗಿರ್ಬೋದು, ಎಲ್ಲರಿಗೂ ನೀರು ಕುಡಿಬೋದು.
ಹ್ಮ್ ಹಾ ಬಿಟ್ಟಿದ್ರೆ ಅಲ್ವಾ? ಆಮೇಲೆ ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿ ಯಜಮಾನ್ರೆ, ಇನ್ನೊಂದು ಪಾಪದ ಕೆಲಸ ಹೇಳ್ತೀನಿ ನೋಡಿ, ನಾವೆಂಥ ಪಾಪಿಗಳಂತ ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ.
ಹಾಂ ಹಾಂ
ಈಗ ನಮ್ಮಲ್ಲಿ ಆಲಳ್ಳ ಈ ಇದು ಯಾವ್ದಪ್ಪ ಅದು ಮಹದೇಶ್ವರ ಬೆಟ್ಟ, ಈ ಭಾಗವಾಗಿ ನೀರೆಲ್ಲ ಆ ಕಡೆ ಒಂದು ಕಾವೇರಿ ನದಿ ಇದೆ, ಕಾವೇರಿ ನದಿ ಪಕ್ಕದಲ್ಲಿ ಡ್ಯಾಮ್ ಮಾಡಿದ್ದಾರೆ ಅಲ್ವಾ?
ಮಹದೇಶ್ವರ ಬೆಟ್ಟ ಡ್ಯಾಮ್ ಮಾಡಿದ್ದಾರೆ, ಸಿಕ್ಕ ಸಿಕ್ಕ ಡ್ಯಾಮ್ಗಳೆಲ್ಲ ಮಾಡಿದ್ದಾರೆ ಸರ್.
ಅವ್ರಿಗೆ ಕಾವೇರಿ ನೀರಿನ ವ್ಯವಸ್ಥೆ ಅಲ್ಲೇ ಪಕ್ಕದಲ್ಲೇ ಇದೆ.
ಅಲ್ಲೇ ಪಕ್ಕದಲ್ಲಿದೆ
ನಮಗೆ ಇಲ್ಲಿ ಒಣಗಿ ಜೀವನ ಎಕ್ಕುಟ್ಟೋಗಿ ಬದುಕು ಹದಗೆಟ್ಟೋಗಿ ಕುಡಿಯೋಕೆ ನೀರಿದೆ ಸಾಯ್ತವೆ.
ಸಾಯ್ತೀವಿ.
ನಮಗೆ ಯಾಕಪ್ಪ ಇಲ್ಲೊಂದು ನೀರಿನ ಸೌಲಭ್ಯ ಕೊಡಲ್ಲ?
ಹಾಂ ಮುಟ್ಸ್ಬೇಕು.
ಇದು ಸರ್ಕಾರಕ್ಕೆ ಮುಟ್ಸ್ಬೇಕು ನೀವು. ಹಿಂಗೆ ಬಂಧುಗಳೇ ನೋಡಿ, ನಮ್ಮ ಅಂತೋಣಿಯವರು ಪಾಪ ಅವ್ರ ಅಳಲನ್ನು ತೋಡ್ಕೊಂಡಿದ್ದಾರೆ. ಸೊ ಅವ್ರಿಗಿಂತ ಹೆಚ್ಚಾಗಿ ನಾನೇ ಮಾತಾಡಿದ್ದೀನಿ. ಯಾಕೆಂದ್ರೆ ಏನಾಗಿದೆ ಗೊತ್ತಾ, ಇಲ್ಲಿ ನನಗೆ ಹೊಟ್ಟೆ ಉರಿತದೆ, ಬೆಂಕಿ ಕತ್ಕೊಂಡು ಉರ್ದಂಗೆ ಉರಿತದೆ. ಯಾಕಂದ್ರೆ ಅನ್ಯಾಯಗಳನ್ನ ನಾವು ಕಣ್ಣೆದುರುಗಡೆ ನೋಡ್ತಾ ಇರ್ತೀವಲ್ಲ. ಸೊ ನಾನು ಸಾಕಷ್ಟು ಬಾರಿ ಹೇಳ್ತಾ ಇರ್ತೀನಿ, ಈ ಮಳೆಗಾಲದಲ್ಲಿ ಏನಾಗುತ್ತೆ ಗೊತ್ತಾ, ಅದೆಷ್ಟೋ ಏನೋ ಕ್ಯೂಸೆಕ್ಸ್ ಅಂತ ಹೇಳ್ತಾರೆ, ಈ ಒಂದು ಕ್ಯೂಸೆಕ್ಸ್ ನೀರು ಹರಿದು ವ್ಯಯವಾಗಿ ವ್ಯಯವಾಗಿ ತಮಿಳ್ನಾಡು ಹೋಗಿ ಆ ಒಂದು ಸಮುದ್ರಕ್ಕೆ ಹೋಗಿ ಸೇರ್ಕೊಳ್ತದೆ.
ಅಷ್ಟು ನೀರು
ಸಮುದ್ರಕ್ಕೆ ಅಷ್ಟು ನೀರು ಹೋಗಿ ಸೇರ್ಕೊಳ್ತದೆ. ಆ ನೀರನ್ನೆಲ್ಲ ತಡೆದಿದ್ರೆ ಇವತ್ತು ಈ ಜನರಿಗೆ, ಈ ಭಾಗದ ಜನರಿಗೆ ಒಂದು ವ್ಯವಸಾಯ ಮಾಡೋಕ್ಕೆ ಅನುಕೂಲ ಆಯ್ತಿತ್ತು ಬಂಧುಗಳೇ.
ನಮ್ಮ ಕರ್ನಾಟಕ ಸರ್ಕಾರ
ಸೊ ಈ ಪಾಪಿ ಏನೋ ಅಂತಾರಲ್ಲಾಗೆ, ಯಾರಿಗೆ ಹೇಳೋದು, ಯಾರಿಗೆ ಹೇಳಿದ್ರು ಪ್ರಯೋಜನ ಇಲ್ಲ. ಸಂಬಂಧಪಟ್ಟವರು ದಯವಿಟ್ಟು ಇದ್ರ ಕಡೆ ಗಮನ ಕೊಡಿ, ಸರ್ಕಾರಗಳು ಹೆಚ್ಚಿನ ಒಲವು ಕೊಡಿ, ರೈತರಿಗೆ, ವಿಶೇಷವಾಗಿ ರೈತರಿಗೆ ಹೆಚ್ಚು ಆದ್ಯತೆ ಕೊಡಿ. ಸೊ ನಮ್ಮ ತಾಳಬೆಟ್ಟ ಮತ್ತು ನಮ್ಮ ಆಲಾಳ ಈ ಭಾಗವಾಗಿ ಅದೆಷ್ಟೋ ನೀರು ವ್ಯಯವಾಗಿ ಹರಿದು ಈ ಭಾಗವಾಗಿ ಹೋಗ್ತದೆ. ಸೊ ಇಲ್ಲೊಂದು ಹಳ್ಳ ಇದೆ ಬಂಧುಗಳೇ, ಎಲ್ಲಿ ಇಲ್ಲೇ ಅಲ್ವಾ, ಅಲ್ಲೇ ಅಲ್ವಾ, ಹಳ್ಳ
ಹೋಗ್ತದೆ. ಆ ಎಲ್ಲ ಒಂದು ಡ್ಯಾಮ್ ಕಟ್ಬಿಟ್ರೆ ಸಾಕು ಸ್ವಾಮಿ. ಈ ಹಳ್ಳದಲ್ಲಿ ಒಂದು ಡ್ಯಾಮ್ ಹಾಕ್ಬಿಟ್ರೆ ನಮ್ಮ ಎಲ್ಲಾರು ವ್ಯವಸಾಯನ ಮಾಡ್ಬೋದು, ಸಂತೋಷವಾಗಿರ್ಬೋದು.
ಹಳ್ಳದಲ್ಲಿ ಅಲ್ವಾ? ಕರೆಕ್ಟ್ ಕರೆಕ್ಟ್ ಬಂಧುಗಳೇ, ಇಲ್ಲಿ ಇಲ್ಲಿ ತಾನೆ ಪಕ್ಕದಲ್ಲೇ.
ಹಾ ಎಲ್ಲ ಇದು ಹಾ ಈ ಪಕ್ಕದಲ್ಲಿ ದೊಡ್ಡ ಹಳ್ಳ ಹೋಯ್ತದ, ಇದೆಲ್ಲ ಹೋಗಿ ಎಲ್ಲ ಹೋಗಿ ಮೇಟೂರು ಸೇರಿ ಮೇಟೂರ್ಲವ್ರು ವ್ಯವಸಾಯದವರು ತಮಿಳ್ನಾಡವ್ರದ್ದು ನೀರು ಕೊಡಿ ನೀರು ಕೊಡಿ ಅಂತಾರ, ಎಲ್ಲ ಸಮುದ್ರಕ್ಕೆ ಬಿಟ್ಬಿಡ್ತಾರೆ.
ಹಾಂ, ದೊಡ್ಡ ಹಳ್ಳ. ಹೌದು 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 ಹೌದು, ಸಮುದ್ರ ಬಿಟ್ಬಿಡ್ತಾರೆ.
ನಮ್ಮ ನೀರು ಹೋಗಿ ನೋಡಿ ಎಷ್ಟು ನೀರು ಹೋಯ್ತದೆ.
ಹೌದು ಹೌದು,
ಈಗೆಲ್ಲ ಮಾಡಿ ನಮಗೆಲ್ಲ ನಾಶ ಮಾಡ್ತಾರೆ, ನಮ್ಮನ್ನೆಲ್ಲ ಹೊಟ್ಟೆಗೆಲ್ಲ ಇಲ್ಲಿ ಒಂದು ಡ್ಯಾಮ್ ಮಾಡ್ಬೋದು.
ಇಲ್ಲಿ ಇಲ್ಲಿ ಡ್ಯಾಮ್ ಮಾಡ್ಬೋದಲ್ವ ಇಲ್ಲಿ? ಹೌದು.
ಆ ಕಾಲದಲ್ಲಿ ಬಂದು ನಮ್ಮ ನಾಗಣ್ಣ ಅವರು ಎಲ್ಲ ನಡಿಕೆಲ್ಲ ನಾಟ್ಬಿಟ್ಟು ಹೋದ್ರು.
ಹ್ಮ್ ಹೌದು ಹೌದು.
ಅದು ಈಗಲೇ ಕಟ್ಕೊಡ್ತೀನಿ ಕಟ್ನ ಅದನ್ನೇ ಪೂರ ಲಾಕ್ ಮಾಡಿ ಎಲ್ಲ ನಾಶ ಮಾಡ್ಬಿಟ್ರು ಗೌರ್ಮೆಂಟು.
ಹ್ಮ್ ನಾಶ ಮಾಡಿದ್ರು. ಹಾಂ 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 ಹಾ
ಯಾವ ಗೌರ್ಮೆಂಟ್ ಬಂದ್ರಲ್ಲ ನಾಶ ಮಾಡ್ಬಿಟ್ರು. ಈಗ ನಮಗೆ ನೋಡಿ ಸ್ವಾಮಿ ಎಷ್ಟು ಕಷ್ಟ ಅದ ನೋಡಿ.
ನೋಡಿ ಅಂತೋಣಿ ಅವರು ಬನ್ನಿ ಯಜಮಾನ್ರೆ, ಬನ್ನಿ ಬನ್ನಿ.
ಹಾಂ, ಒಂದು ಟ್ಯಾಕ್ಟ್ರ್ ಹುಲ್ಲು ಹದಿಮೂರು ಸಾವಿರ ರೂಪಾಯಿ ಎಲ್ಲೇ ಹೊರಗಡೆ ಕೊಳ್ಳೇಗಾಲ ನರಸೀಪುರ ಅಲ್ಲಿಂದ ತಕ ಬಂದು ಹಾಕ್ತಾರೆ.
ನೀವು ಸಂಜೆ ಗಂಟೆ ಹೇಳಿದ್ರು ಅಷ್ಟೇ ನಿಮ್ಮ ಕಷ್ಟಕ್ಕೆ ಬರಲ್ಲಕ್ಕ, ಬನ್ನಿ. ಹಾಂ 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 ಹೌದು
ಒಂದು ಇದು ಸಮ ನೆಲ್ಲು ಹುಲ್ಲು ಮುನ್ನೂರ ಐವತ್ತು ರೂಪಾಯಿ. ಹೆಂಗೆ ಎತ್ತು ತಕೊಂಡು ನಮ್ಮ ಹಸುಗಳೆಲ್ಲ ಸಾಕೋದು? ಹಾಂ, ಹೊಟ್ಟೆಗೆ ಊಟನೇ ಮಾಡ್ಬೋದಾ, ಇಲ್ಲ ಹಸುಗಳೇ ಸಾಕ್ಬೋದಾ?
ಹೌದು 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 ಹೌದು
ಹಿಂಗೆಲ್ಲ ನಮಗೆಲ್ಲ ಆಗ್ತದಲ್ಲ ಸ್ವಾಮಿ. ನೀವು ಎಲ್ಲ ನೋಡಿ, ಗೌರ್ಮೆಂಟ್ ಅವರು ನೋಡಿ ನಮಗೊಂದು ಡ್ಯಾಮ್ ಕಟ್ಟಿ ಒಳ್ಳೇದು ಮಾಡಿದ್ರೆ ನಮಗೂ ಎಲ್ಲ ನೀರಾವರಿ ಆಯ್ತದ.
ಹೌದು ಹೌದು. ನೀರು ವೇಸ್ಟ್ ಆಗಿ ಹೋಯ್ತೆ ಅಂತ ಹೇಳಿ.
ನೀರು ವೇಸ್ಟ್ ಹೋಯ್ತದಲ್ಲ, ಎಲ್ಲ ಡ್ಯಾಮ್ಗೆ ಸಮುದ್ರ ಹೋಯ್ತದಲ್ಲ, ಅವರು ಉಪಯೋಗ ಮಾಡಲ್ಲ.
ಹಾಂ ಹೌದು ಹೌದು ಬಿಟ್ಬಿಡ್ತಾರೆ.
ಎಲ್ಲ ಸಮುದ್ರ ತಮಿಳ್ನಾಡು ಬಿಟ್ಬಿಟ್ಟು ನಮ್ಮ ನೀರು ಕೊಡು ನೀರು ಕೊಡು ನೀರು ಕೊಡು ಅಂತ ಎಲ್ಲ ಅವರು ಇದು ಮಾಡ್ತಾರಲ್ಲ ಸ್ವಾಮಿ.
ಹೌದು ಹಾಂ ತಗೋತಾರೆ.
ಹಾಂ, ಇದ್ಯಾವುದೋ ಒಂದು ಅಕ್ಕಿ ಇದನ್ನ ಮಾಡ್ಬೋದಲ್ಲ.
ಹಾಂ ಅಲ್ಲ, ಆ ನೀರನ್ನ ತಡೆದಿಟ್ರೆ ಸ್ವಾಮಿ ಇಂಥ ಟೈಮ್ಗೆ ನೋಡಿ ವ್ಯವಸಾಯಕ್ಕೆ ಅನುಕೂಲ ಆಗೋದಲ್ಲ ಸ್ವಾಮಿ.
ಹ್ಞೂ,
ಅಯ್ಯೋ ಪಾಪಿ ಪಾಪಿಗಳ, ನಾವು ಯಾರಿಗೆ ಹೇಳಮ್ಮ? ಹಾಂ, ನಾವು ಯಾರಿಗೆ ಹೇಳಮ್ಮ ಹೇಳಿ ಈ ವ್ಯವಸ್ಥೆಗಳನ್ನ, ಈ ದುರ್ವ್ಯವಸ್ಥೆಗಳನ್ನ? ಗೆಳೆಯರೇ, ಈಗಾಗಲೇ ಸೊ ನಾವು ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಮಳೆ ಇಲ್ಲ, ಬೆಳೆ ಇಲ್ಲ, ಬೆಳೆಗಳು ಸರ್ವನಾಶ ಆಯ್ತಿದೆ. ಮುಂದಕ್ಕೆ ಎಲ್ಲೆಲ್ಲಿ ಏನೇನು ಅಧಿಕಾರಗಳನ್ನು ಚಲಾಯಿಸ್ತಿರ್ತಕ್ಕಂಥವ್ರೇ ಆಗಲಿ, ಪ್ರತಿಯೊಬ್ಬರಿಗೆ ಅನ್ನ ಸಿಕ್ಕಲ್ಲ, ಮಣ್ಣು ಮುಕ್ಕಬೇಕಾಯ್ತದೆ. ಯಾಕಂದ್ರೆ ಇವತ್ತು ನೀವು ರೈತರಿಗೆ ಹೆಚ್ಚಿನ ಕಾಳಜಿಯನ್ನು ಕೊಟ್ಟಿಲ್ಲ ಅಂದರೆ ಮುಂದಕ್ಕೆ ಅನ್ನ ಸಿಕ್ಕಲ್ಲ, ಮಣ್ಣು ಮುಕ್ಕಬೇಕಾಯ್ತು. ಇದಂತೂ ಕಟ್ಟಿಟ್ಟದ ಬುತ್ತಿ, ನೆನ್ಪಿಟ್ಕೊಳ್ಳಿ ದಯವಿಟ್ಟು. ಈ ಥರ ರೈತರಿಗೆ ಅವರ ಪಕ್ಕ ನೋಡಿ ಇಲ್ಲೊಂದು ಹಳ್ಳ ಇದೆ ಬಂಧುಗಳೇ, ಇಲ್ಲೊಂದು ಹಳ್ಳ ಇದೆ, ದಯವಿಟ್ಟು ಸರ್ಕಾರ ಗಮನ ಕೊಡ್ಬೇಕು.
ಇನ್ನು ಅರ್ಧ ಕಿಲೋಮೀಟ್ರ್, ಒಂದೇ ಕಿಲೋಮೀಟ್ರ್
ಹಳ್ಳದಲ್ಲಿ ಅದೆಷ್ಟೋ ಕ್ಯೂಸೆಕ್ಸ್ ನೀರು ಹರ್ಕೊಂಡು ಹೊಟ್ಟೋಗುತ್ತೆ.
ಹೊರ್ಟೋಯ್ತು.
ಸೊ ದಯವಿಟ್ಟು ಇದನ್ನೆಲ್ಲ ಗಮನಿಸಿ.
ಇದೊಂದು ಡ್ಯಾಮ್ ಕಟ್ಟಿಬಿಟ್ರೆ ಸಾಕು.
ಇವ್ರಿಗೆ ರೈತರಿಗೆ ವಿಶೇಷವಾಗಿ ನಾನು ರೈತರು ರೈತರು ಅಂತ ಹೇಳ್ತೀನಿ. ಯಾಕೆಂದ್ರೆ ರೈತ ಇಲ್ಲಾಂದ್ರೆ ಇವತ್ತು ನಾವೊಂದಿಷ್ಟು ಏನೂ ಗೊತ್ತಲ್ಲ, ನಮ್ದೇನು ನಡೆಯಲ್ಲ, ಎಲ್ಲ ಬಿದ್ದೋಯ್ತದೆ. ಸೊ ಆ ರೀತಿ ಆಗ್ಬಾರ್ದು, ಯಾರಿಗೂ ಆಗ್ಬಾರ್ದು. ಪ್ರತಿಯೊಬ್ಬರು ಒಂದು ಹೊತ್ತು ಒಂದು ಹೊತ್ತು ಅನ್ನ ಊಟ ಮಾಡ್ಬೇಕಂದ್ರೆ ನೆಮ್ಮದಿಯಾಗಿ ರೈತರಿಗೆ ಹೆಚ್ಚಿನ ಒಲವನ್ನು ಕೊಡ್ಬೇಕು. ಅದರಲ್ಲಿ ವಿಶೇಷವಾಗಿ ಸರ್ಕಾರ ಹೆಚ್ಚಿನ ಗಮನವನ್ನು ಹರಿಸ್ಬೇಕಾಗತ್ತೆ. ಇವ್ರಿಗೊಂದು ಡ್ಯಾಮ್ ನಿರ್ಮಿಸ್ಕೊಡಿ, ಸೊ ವ್ಯವಸಾಯಕ್ಕೆ ಒಂದು ಅನುಕೂಲ ಮಾಡಿಕೊಡಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ಬನ್ನಿ ಯಜಮಾನ್ರೆ.